ಕೆಲವೊಂದು ಅಂದರೆ ಹೊಸ ಕಾಲದ ಪಂಡಿತರು ಹೇಳ್ತಾರೆ ಶತಾವಧಾನಿಗಳೇ, ನಿಮ್ಮ ದೇವತೆಗಳ ಕೈಯಲ್ಲಿ ಆಯುಧಗಳಿರ್ತವೆ, ಅವರು ವ್ಯಗ್ರರಾಗಿರ್ತಾರೆ, ಇದರಿಂದ ಹಿಂಸಾತ್ಮಕ ಮನೋಭಾವ ಬರೋದಿಲ್ವಾ?
ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇವತ್ತು ಯಾವ ದೇಶ ಆಯುಧವನ್ನು ಇಟ್ಕೊಂಡಿಲ್ಲ, ಆಯುಧ ಉತ್ಪಾದನೆ ಮಾಡೋ ಯಾವ ದೇಶದ ಹತ್ರ ಹೋಗಿ ಕೋಟಿ ಕೋಟಿ ಡಾಲರ್ಗಳನ್ನು ಕೊಟ್ಟು ಬೇಡ್ತಾ ಇಲ್ಲ ಆಯುಧಕ್ಕಾಗಿ, ಕೇಳಿಬಿಡ್ಲಿ ಅಷ್ಟೇ ಸಾಕು. ಮತ್ತು ಈ ಮಾತು ಹೇಳೋರು ಆಯುಧ ಹಿಡ್ಕೊಂಡಂಥ ಬೆಂಬಲಿಗರಿರೋದ್ರಿಂದ ಅವ್ರು ಈ ಮಾತು ಹೇಳ್ತಾ ಇದ್ದಾರೆ. ಅವ್ರು ಬೀದಿಗೆ ಬಿದ್ದರೆ ಅವ್ರಿಗೆ ಯಾರೂ ಕಾಪಾಡೋದಿಲ್ಲ, ಅದು ನಮಗೆ ಗೊತ್ತಾಗುತ್ತದೆ. ಹೀಗಾಗಿ ಆಯುಧ ಅಂತಕ್ಕಂಥದ್ದು ಅಲಂಕಾರ ಮಾತ್ರವಲ್ಲ, ಅದು ಯುಕ್ತವಾದ ರೀತಿಯಲ್ಲಿ ಬಳಕೆನೂ ಆಗಬೇಕಾದದ್ದು. ಉದಾಹರಣೆಗೆ ಇಂದ್ರನ ವಜ್ರಾಯುಧವನ್ನೇ ನೋಡಿದ್ರೆ ಅದು ಸಮುದ್ರದ ನೊರೆ. ಆದರೆ ವಿವೇಕಿಯಾದವನು ಯಾವುದನ್ನು ಬಳಸಿಯೂ ಆಯುಧ ಮಾಡಬಹುದು ಅಂತ ತೋರಿಸೋದಕ್ಕೋಸ್ಕರ ಅದನ್ನು ವೃತ್ರಾಸುರನ ಮೇಲೆ ಪ್ರಯೋಗ ಮಾಡ್ದ ಅಂತ. ಹೀಗಾಗಿ ಸೌಮ್ಯವಾದ ಆಯುಧಗಳು ಇವೆ. ಮತ್ತು ನಮ್ಮಲ್ಲಿ ಆಯುಧ ಅನ್ನೋದಕ್ಕೆ ಬರೀ ಕತ್ತಿ, ಚೂರಿ, ಶೂಲ ಅಂತಷ್ಟೇ ಅಲ್ಲ, ಯಜ್ಞಗಳಲ್ಲಿ ಬಳಸ್ತಕ್ಕಂಥ ಎಲ್ಲ ಯಜ್ಞ ಪಾತ್ರಗಳನ್ನು ಆಯುಧ ಅಂತಲೇ ಕರೆದಿರೋದು ಗೊತ್ತಾಗುತ್ತೆ. ಎನಿ ಟೂಲ್ ಅಂತ, a tool can also be a weapon and a weapon can also be a tool ಅಂತ ಗೊತ್ತಾಗುತ್ತದೆ. ಇದಕ್ಕೆ ಕಾರಣ ಏನಂದರೆ, ನಮ್ಮಲ್ಲಿ ಕ್ಷಾತ್ರ ಪೌರುಷವನ್ನು ಒಂದು ನೈಷೇಧಿಕವಾದ ರೂಪ ನೆಗೆಟಿವ್ ಆಗಿ ತೋರಿಸ್ಬಿಟ್ಟು ಅದು ನಮ್ಮಲ್ಲಿ ಇರಬಾರ್ದು ಅಂತ ಮಾಡಿದ್ರು, ಅದನ್ನು ನಮ್ಮನ್ನು ಆಳಬೇಕು, ನಮ್ಮನ್ನು ತುಳಿಯಬೇಕು ಅಂತ ಮಾಡಿದವರಾಗಿತ್ತು. ಅದಕ್ಕೆ ನವರಾತ್ರಕ್ಕಿಂತ ಒಳ್ಳೆಯ ಕ್ಷಾತ್ರ ಪೌರುಷದ ಹಬ್ಬ ಯಾವುದೂ ಇಲ್ಲ. ನಮ್ಮಲ್ಲಿ ಎಲ್ಲ ವರ್ಣಗಳವ್ರಿಗೂ ಪ್ರಾಧಾನ್ಯ ಕೊಟ್ಟಿದ್ದಾರೆ. ಒಂದೊಂದು ಹಬ್ಬವನ್ನು ಒಂದೊಂದು ವರ್ಣವನ್ನು ಮುಂದಿಟ್ಕೊಂಡು ಮಾಡಬೇಕು. ಇದು ಕ್ಷಾತ್ರದ್ದು ಅಂತ ಗೊತ್ತಾಗುತ್ತದೆ. ಇಲ್ಲಿ ನೋಡಿ, ಸರಸ್ವತಿ ಬಂದರೆ ಅವಳು ಕ್ಷಾತ್ರದಿಂದ ಕೂಡಿರ್ತಾಳೆ. ಮಹಾಸರಸ್ವತಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ, ಮಹಾಕಾಳಿ ಅಂತ ಮೂರು ರೂಪಗಳಲ್ಲಿ ಒಂಬತ್ತು ರಾತ್ರಿ, ಮೂರು ಮೂರಲ್ಲಿ ಒಂಬತ್ತು ಅಂತ. ಮಹಾಸರಸ್ವತಿ ಕೈಯಲ್ಲಿ ನೇಗಿಲಿನಿಂದ ಒನಕೆವರೆಗೂ ಇರುತ್ತೆ. ಬಲರಾಮನಿಗೆ ನೇಗಿಲು ಒನಕೆ ಎರಡೂ ಆಯುಧ.
ಹ್ಞೂ ಹ್ಞೂ
ಜೊತೆಗೆ ಕೃಷಿ ಆರಂಭವಾಗೋದು ನೇಗಿಲಿಂದ, ಮುಗಿಯೋದು ಕಾಳನ್ನು ಕುಟ್ಟಿ ಹೊಟ್ಟನ್ನು ಬೇರ್ಪಡಿಸೋದು ಒನಕೆಯಿಂದ.
ಕುಟ್ ಒಣಕೆಯಿಂದ
ಕೃಷಿಯ ಇಡೀ ಸೈಕಲ್ ಇದೆಯಲ್ಲ, ಹಲಾದಿ ಮುಸಲಾಂತ ಅವಳಲ್ಲಿದೆ. ಹಾಗೆ ಚಕ್ರ ಇದೆ, ಶಂಖ ಇದೆ, ಗದ ಇದೆ, ಧನುರ್ಬಾಣಗಳು ಇವೆ. ಜೊತೆಗೆ ಜ್ಞಾನಕ್ಕೆ ಬೇಕಾಗಿರತಕ್ಕಂಥ ಪುಸ್ತಕ, ವೀಣೆ ಇವು ಕೂಡ ಇದೆ. ಇದು ಮಹಾಸರಸ್ವತಿ ರೂಪ. ಅಂದರೆ ಒಬ್ಬ ಸಾಕ್ಷಾತ್ತಾದಂಥ ದೇವತೆ, ನಮ್ಮ ಸರಸ್ವತಿ ಅಂತ ಸೌಮ್ಯ ದೇವತೆ ಕೂಡ ಮಹಾಸರಸ್ವತಿಯಾಗಿ ತನ್ನನ್ನು ಡಿಫೆಂಡ್ ಮಾಡ್ಕೋತಾಳೆ ಅಂತ ಹಾಗೆ ಮಾಡಿದ್ದಾರೆ.
ಆಯುಧ.
ಮತ್ತು ಅವರು ಬರೀ ಆಯುಧ ಮಾತ್ರ ಇಟ್ಕೊಂಡಿಲ್ಲ, ಅವರು ಸದಾಕಾಲ ಅದಕ್ಕೇನು ಅರಲ್ಡೇಟು ಫೆವಿಕಾಲ್ ಹಾಕ್ಕೊಂಡು ಫಿಕ್ಸ್ ಮಾಡ್ಕೊಂಡಿಲ್ಲ, ಬೇರೆ ಬೇರೆ ರೀತಿಯಲ್ಲೂ ಇರ್ತಾರೆ. ಈಗ ಶಿವ ದಕ್ಷಿಣಾಮೂರ್ತಿಯಾಗಿದ್ದಾಗ ಅವನ ಕೈಯಲ್ಲಿ ಶೂಲವೂ ಇರೋದಿಲ್ಲ, ಚಿನ್ಮುದ್ರೆ ಹಿಡಿದಿರ್ತಾನೆ.
ಹ್ಞೂ
ಎರಡೇ ಹಾಳೆಗಳ ಪುಸ್ತಕ, ಒಂದು ಪರವಿದ್ಯೆ, ಒಂದು ಅಪರವಿದ್ಯೆ, ಒಂದು ಲೌಕಿಕ, ಇನ್ನೊಂದು ಆಧ್ಯಾತ್ಮಿಕ. ಎರಡು ವಿದ್ಯೆಗಳಿಗೆ ಎರಡು ಹಾಳೆ, ಇನ್ನೊಂದು ಕಡೆ ಚಿನ್ಮುದ್ರೆ ಅಂತ. ಜೀವ, ಬ್ರಹ್ಮ, ಈ ದೇಶಕಾಲ ವಸ್ತು ಪರಿಚ್ಛೇದ ತ್ರಿಗುಣ, ಈ ಥರ ಅದಕ್ಕೆ ಅತೀತವಾದದ್ದು ಅಂತ ತೋರಿಸುವಂಥ ಸೈಲೆನ್ಸ್ನ ಕಮ್ಯುನಿಕೇಷನ್. ಮತ್ತೊಂದು ಕೈಯಲ್ಲಿ ಅಗ್ನಿ, ಇನ್ನೊಂದು ಕೈಯಲ್ಲಿ ಡಮರುಗ. ಅವು ಯಾವುದು ಜ್ಞಾನ ಮತ್ತು ತಿರ್ಗ ನಾದ ಅಷ್ಟೇ, ಆ ರೀತಿಯಾದದ್ದು. ಇನ್ನು ಮಹಾವಿಷ್ಣು ಬದರಿಕಾಶ್ರಮದಲ್ಲಿ ತಪೋಮೂರ್ತಿಯಾಗಿದ್ದಾಗ ಅವನ ಕೈಯಲ್ಲಿ ಗದಾ, ನಂದಕ ಮತ್ತು ಕೌಮೋದಕಿ, ಶಾರಂಗ ಈ ಥರದ್ದು ಯಾವುದೂ ಇರೋದಿಲ್ಲ ಅಂತಲೂ ಗೊತ್ತಾಗುತ್ತದೆ. ಹೀಗಾಗಿ ದೇವತೆಗಳು ಅವ್ರ ಇಚ್ಛೆ ಬಂದಂತೆ ಅವ್ರ ಲೀಲೆಗೆ ತಕ್ಕಂಥ ಆಯುಧ ಹಿಡ್ಕೋತಾರೆ. ಈಗ ಗೋಪಾಲಕೃಷ್ಣ ಹೇಗೋ ಹಾಗೆ ಅವನು ಚಕ್ರಧಾರಿ ಕೃಷ್ಣನೂ ಇದ್ದಾನೆ. ಡಿ ವಿ ಜಿ ಅದಕ್ಕೆ ಒಂದು ಕಡೆ ತುಂಬ ಚೆನ್ನಾಗಿ ಕೃಷ್ಣನ ಬಗ್ಗೆ ಬರೀತಾರೆ. ವೇಣುಸ್ವಾನಮೋ ಪಾಂಚಜನ್ಯ ರವಮೋ ಗೀತೋಕ್ತ ಗಾಂಭೀರ್ಯಮೋ ಮೌನಿ ಸ್ನೇಹಮೋ ಗೋಪಿಕಾ ಪ್ರಣಯಮೋ ಕೌಂತೇಯ ವಾತ್ಸಲ್ಯಮೋ ಸೇನಾನಿತ್ವಮೋ ರಾಜ್ಯತಂತ್ರ ನೇಮೋ ಚಕ್ರಾಸ್ತ್ರ ಸಂಧಾನಮೋ ನಾನಾ ಜೀವನ ಧರ್ಮ ರಂಗಗಳ ಆದರ್ಶಂ ಯಶೋದಾಸುತಂ. ಅವನು ಗೋಕುಲದಲ್ಲಿದ್ದಾಗ ಕೊಳಲು ಸಾಕಾಗ್ತಾ ಇತ್ತು, ದನಗಳನ್ನು ನೋಡ್ಕೊಳ್ಳೋಕ್ಕೆ ಚಾವಟಿ ಸಾಕಾಗ್ತಾ ಇತ್ತು. ಆದರೆ ಮಥುರೆಗೆ ಬಂದ ಮೇಲೆ ಕೊಳಲು ಆಗೋಲ್ಲ, ಶಂಖಾನೇ ಬೇಕು.
ಬೇಕು.
ಆಗ ಅವನಿಗೆ ಬೇಕಾಗಿರ್ತಕ್ಕಂಥ ಚಕ್ರವೇ. ಅಂದರೆ ಜನವನ್ನು ನೋಡಿ ಅದಕ್ಕೆ ತಕ್ಕಂಥದ್ದು ಅಂತ ಮಾಡಿಕೊಂಡಿರೋದು ನೋಡ್ತೀವಿ. ಶ್ರೀರಾಮನಲ್ಲಿಯೂ ನಾವು ಅದನ್ನೇ ಕಾಣ್ತೀವಿ. ಮತ್ತು ಮಹಾದೇವನ ಕೈನಲ್ಲಿರ್ತಕ್ಕಂಥ ಬಿಲ್ಲು ಪಿನಾಕಕ್ಕೆ ಇನ್ನೊಂದು ಹೆಸರೇನೆಂದರೆ ಧರ್ಮ ಅಂತ ಅದಕ್ಕೆ ಹೆಸರು. ಅಜಗವ ಅಂತ ಅದಕ್ಕೊಂದು ಹೆಸರಿದೆ, ಧರ್ಮ ಅಂತ ಒಂದು ಹೆಸರಿದೆ. ಧರ್ಮವನ್ನು ಧನುಸ್ಸಾಗಿ ಇಟ್ಕೊಂಡಿರೋದು ಅಂತ. ಧರ್ಮ ಅಂದರೆ ಎಲ್ಲನ್ನೂ ತಾಳಿಸುವ ಬಾಳಿಸುವ ಶಕ್ತಿ, ಸಸ್ಟೈನಿಂಗ್ ಫೋರ್ಸ್. ಅದು ಮತವಲ್ಲ, ರಿಲಿಜನ್ ಅಲ್ಲವೇ ಅಲ್ಲ. ಹೀಗಾಗಿ ಧರ್ಮವನ್ನು ಆಯುಧವಾಗಿ ಹೊಂದಿದ್ದಾರೆ ಅಂತ. ಅದರಿಂದ ಯಾರನ್ನೂ ನಿರಾಕರಣೆ ಮಾಡುವಂತಿಲ್ಲ. ಮತ್ತು ಜೈನ ಬೌದ್ಧ ಪರಂಪರೆಗಳಲ್ಲಿ ನೋಡಿದ್ರು ಕ್ಷತ್ರಿಯೋತ್ತಮರೇ ಅಲ್ಲಿಂದ ಬಂದದ್ದು ನೋಡ್ತೀವಿ. ಮತ್ತು ಅವರು ಯಾರೂ ಕೂಡ ತಮ್ಮ ಅನುಯಾಯಿಗಳನ್ನು ನೀವು ಆಯುಧಗಳನ್ನು ಬಿಸಾಕ್ಬಿಟ್ಟು ಬದುಕಿ ಅಂತ ಎಂದೂ ಹೇಳಿದ್ದು ಕಾಣಿಸೋದಿಲ್ಲ. ಬುದ್ಧನಂಥ ಮಹಾಬುದ್ಧ ಆತ ಲಿಚ್ಛವಿಗಳಿಗೆ ಕೊಟ್ಟ ಸಂದೇಶ ನೋಡಿದ್ರೆ ಗೊತ್ತಾಗುತ್ತೆ. ಸಪ್ತಶೀಲ ಅಂತ ಏಳು ಸಂದೇಶ ವಾಕ್ಯಗಳು ಕೊಟ್ಟಿದ್ದು. ನೆಹರು ಹೇಳಿದ ಪಂಚಶೀಲ ಅಲ್ಲ, ಸಪ್ತಶೀಲ ಹೇಳಿದ್ದು.
ಸಪ್ತಶೀಲ.
ಆ ಸಪ್ತಶೀಲದಲ್ಲಿ ನೀವು ಬಲಿಷ್ಠರಾಗಿರಿ, ನಿಮ್ಮ ಸಂಸ್ಥಾಗಾರದಲ್ಲಿ ಅಂದರೆ ಅವ್ರದ್ದು ಅಸೆಂಬ್ಲಿ ಅಲ್ಲಿ ನಗಾರಿ ಶಬ್ದ ಕೇಳ್ತಾ ಇದ್ದಂತೆ ನೀವೆಲ್ಲ ಆಯುಧಗಳನ್ನು ಹಿಡ್ಕೊಂಡು ಆಪತ್ಕಾಲದಲ್ಲಿ ಬರಬೇಕು. ಎಲ್ಲಿವರೆಗೂ ನೀವು ಒಗ್ಗಟ್ಟಿರುತ್ತೋ, ನಿಮ್ಮನ್ನು ನೀವು ಸಮರ್ಥಿಸ್ಕೊಳ್ತೀರೋ ಅಜಾತಶತ್ರು ವಿರುದ್ಧ, ಅಲ್ಲಿವರೆಗೂ ನೀವು ಲಿಚ್ಛವಿಗಳ ಗಣತಂತ್ರಕ್ಕೆ ಭಂಗ ಇಲ್ಲ ಅಂತ ಹೇಳಿದ್ದು ನಮಗೆ ಗೊತ್ತಾಗುತ್ತದೆ. ಇನ್ನು
ಆದರೆ ಆ ಫೆಸಿಲಿಟಿನ ಮಹಾವೀರ ಕೊಡಲಿಲ್ಲ ತನ್ನ ಅನುಯಾಯಿಗಳಿಗೆ.
ಆದರೆ ಒಂದು ಏನಂದರೆ, ಮಹಾವೀರ ಸ್ವಾಮಿ ಅಣುವ್ರತಗಳನ್ನು ಮಾಡಿ ಅಂತ ಅನುಚರರಿಗೆ ಹೇಳೋ ಮೂಲಕವಾಗಿ ಗೃಹಸ್ಥರು, ರಾಜರು ಎಲ್ಲ ಅಣುವ್ರತಗಳನ್ನು ಮಾಡ್ತಾರೆ. ಮಹಾವ್ರತಗಳನ್ನು ದೊಡ್ಡವರಾದಂಥವರು ತಪಸ್ವಿಗಳು, ಸಾಧ್ವಿಗಳು, ಶ್ರಾವಕರು ಇವರೆಲ್ಲ ಮಾಡ್ತಾರೆ. ಹಾಗಾಗಿ ಅಣುವ್ರತಗಳು ಮಾಡೋರಿಗೆ ಆಯುಧ ಇದ್ದೇ ಇದೆ, ಅದಕ್ಕೇನು ತೊಂದರೆ ಕೊಟ್ಟಿಲ್ಲ. ಎಲ್ಲಿ ಕುಟುಂಬ ಜೀವನ ಇರುತ್ತೋ ಅಲ್ಲಿ ಹಿಂಸೆ ಅನಿವಾರ್ಯ, ಆಯುಧ ಅನಿವಾರ್ಯ. ಆದರೆ ಅದನ್ನು ಧರ್ಮದ ಚೌಕಟ್ಟಲ್ಲಿ ಮಾಡಿ ಅಂತ ಆತ್ಮರಕ್ಷಣೆ ಮಾಡ್ಕೊಳ್ಳೋದಂತೂ ಬಹಳ ಮುಖ್ಯವಾದದ್ದು ಅನ್ನೋದನ್ನು ನಮ್ಮ ಇಡೀ ನೆಲದ ಎಲ್ಲ ಮತಗಳು, ಎಲ್ಲ ಪರಂಪರೆಗಳು ಹೇಳಿವೆ. ಮತ್ತು ಅಲ್ಲಿ ಸ್ತ್ರೀ ಪುರುಷರಿಗೆ ತಾರತಮ್ಯವನ್ನು ಮಾಡಿಲ್ಲ. ನಿಜ, ಅಲ್ಲಿ ಇಲ್ಲಿ ಕಾಣಿಸುತ್ತೆ, ಪ್ರಾಕ್ಟಿಕಲ್ ಆದ ರೀಸನ್ಸಿಂದ ಮಾಡಿದ್ದಾರೆ ಹೊರತು ಐಡಿಯಲಿಸಮ್ ಅಂತೀವಲ್ಲ, ಅಲ್ಲಿ ಎಲ್ಲೂ ಇಲ್ಲ.
ಹ್ಞೂ ಅದಿಲ್ಲ. ಓಕೆ.
ಈಗ ಬುದ್ಧ ಭಿಕ್ಷುಣಿಯರಿಗೆ ಕೊಟ್ಟಂಥ ಒಂದು ಚೌಕಟ್ಟಿದೆಯಲ್ಲ, ಅದಕ್ಕೆ ಹೋಲಿಸಿದ್ರೆ ಭಿಕ್ಷುಗಳಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಕೊಟ್ಟಂತೆ ಕಾಣುತ್ತದೆ.
ಹೌದು ಹೌದು.
ಅದೇ ರೀತಿ ಜೈನ ಪರಂಪರೆಯಲ್ಲೂ ಕಾಣುತ್ತದೆ. ಅದಕ್ಕೆ ಕಾರಣ ಲೌಕಿಕವಾದ ಕಾರಣಗಳೇ ಹೊರತು ಆಧ್ಯಾತ್ಮಿಕವಾದ ಕಾರಣಗಳು ಅಲ್ಲ ಅಂತ ಅನಿಸುತ್ತೆ. ಸನಾತನ ಧರ್ಮ ಸಂಪ್ರದಾಯದಲ್ಲಿ ಕೂಡ ಸ್ತ್ರೀಗೆ ಸನ್ಯಾಸಾಧಿಕಾರ ಇದೆ ಅನ್ನೋದು ನಮ್ಗೆ ಗೊತ್ತೇ ಇದೆ. ಉದಾಹರಣೆಗೆ ಈ ನವರಾತ್ರ ಇತ್ಯಾದಿಗಳು ವಿಜಯನಗರದಿಂದ ನಮ್ಮ ರಾಜ್ಯದಲ್ಲಿ ಬಹಳ ವಿಶೇಷವಾಗಿ ಬಂತು. ಮೈಸೂರು ಅರಸರು ಮಾಡಿದ್ರು ಅಂತ ಗೊತ್ತಿದೆ. ಆ ವಿಜಯನಗರ ಸಿಂಹಾಸನ ಸ್ಥಾಪನೆ ಮಾಡಿದವರು ವಿದ್ಯಾರಣ್ಯ ಸ್ವಾಮಿಗಳು. ವಿದ್ಯಾರಣ್ಯ ಸ್ವಾಮಿಗಳ ಜೀವನ್ಮುಕ್ತಿ ವಿವೇಕದಲ್ಲಿ ಸ್ತ್ರೀಯರಿಗೆ ಸನ್ಯಾಸಾಧಿಕಾರ ಇದೆ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ.
ಹ್ಞೂ
ಹಾಗಾಗಿ ಸ್ತ್ರೀಯರಿಗೆ ಇದಕ್ಕಿಲ್ಲ ಅಧಿಕಾರ, ಅದಕ್ಕಿಲ್ಲ ಅಂತಲ್ಲ, ಅಧಿಕಾರ ವ್ಯಕ್ತಿಯೋಗ್ಯತೆಯಿಂದ ಬರ್ತದೆ. ಉದಾಹರಣೆಗೆ ನನ್ನ ಗುರುಗಳು ನನಗೆ ಗಣಿತವನ್ನು ಇಂಜಿನಿಯರಿಂಗಲ್ಲಿ ಪಾಠ ಮಾಡಿದವರು, ಅವರು ಈಗ ಇಲ್ಲ, ದಿವಂಗತರು. ತುಂಬ ಸಾಂಪ್ರದಾಯಿಕವಾದ ಕುಟುಂಬದಲ್ಲಿ ಬಂದರು. ಶೃಂಗೇರಿ ಮಠಕ್ಕೆ ಬಹಳ ಶ್ರದ್ಧೆಯಿಂದ ನಡ್ಕೊಳ್ತಾ ಇದ್ದರು. ಅವರಿಗೆ ಸ್ವಾಮಿಗಳೇ ವೇದಾಂತ ಪಾಠವನ್ನು ಪೂರ್ತಿ ಹೇಳಿಸ್ಕೊಳ್ಬೇಕು ಅಂತ ಹೇಳಿ ಅವರಿಗೆ ಒಬ್ಬರು ಪ್ರೊಫೆಸರ್ ಇದ್ದರು, physics professor, C V Raman ಜೊತೆ ಕೆಲಸ ಮಾಡಿದವರು, ಸುಬ್ಬರಾಮಯ್ಯನವರು ಅಂತ. ಅವರು ಚೆನ್ನಾಗಿ ವೇದಾಂತವನ್ನೆಲ್ಲ ಓದಿ ಪಾಠ ಮಾಡ್ಕೊಂಡಿದ್ರು. ಮಹಾಪಂಡಿತರ ಹತ್ರ ಕಲ್ತಿದ್ರು, ಪಂಡಿತರಾಜ ವಿ ಎಸ್ ರಾಮಚಂದ್ರ ಶಾಸ್ತ್ರಿಗಳು ಅಂತ. ಅವರಿಂದ ಸುಬ್ಬರಾಮಯ್ಯನವರು ಕಲ್ತ್ಕೊಂಡು ಸುಬ್ಬರಾಮಯ್ಯನವರು ಸುಮಾರು ಮೂವತ್ತೈದು ವರ್ಷ ಕಾಲ ನನ್ನ ಗುರುಗಳು ಮಣಿಕರ್ಣಿಕಂನವ್ರಿಗೆ ಪ್ರಸ್ಥಾನತ್ರಯ ಭಾಷ್ಯವನ್ನು ಪಾಠ ಮಾಡಿದ್ರು. ಮಣಿಕರ್ಣಿಕಂನವರು ತಮ್ಮ ಮನೆಯಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳಿಗೆ ಪಾಠ ಮಾಡ್ತಾಯಿದ್ರು. ಈಗ ಅವರ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಬಂದಿದೆ. ಅಂದರೆ ಅವ್ರು ಹೇಳಿದ್ರಂತೆ, ಪಾಠ ಹೇಳಬಹುದಾ ಹೆಣ್ಣು ಮಕ್ಕಳಿಗೆ ಅಂತ ಕೇಳಿದಾಗ, ಗಾರ್ಗಿ ಅಂತವಳಯ್ಯ ಅವಳು, ನೀನು ಪಾಠ ಹೇಳು ಅಂತಂದಿದ್ರಂತೆ ಶೃಂಗೇರಿಯ ಗುರುಗಳು. ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದರು. ಅಂದರೆ ವ್ಯಕ್ತಿಗಳನ್ನ ನೋಡಿ ಕನ್ಸಿಡರೇಷನ್ಸ್ ಕೊಡೋದು ಇದ್ದೇ ಇರುತ್ತೆ. ಇದನ್ನು ನಾವು ಗಮನಿಸಬೇಕು. ಏನಾಗುತ್ತದೆ, ನಮ್ಮ ಸಾಂಪ್ರದಾಯಿಕವಾದ ಚೌಕಟ್ಟಿನಲ್ಲಿ ಅವ್ರು ಎಷ್ಟನ್ನೋ ಕಾಪಾಡಿಕೊಳ್ಬೇಕು. ಒಂದು ಸರ್ಕಾರದ ವ್ಯವಸ್ಥೆಯಲ್ಲಿ, ಒಂದು ಗೌರ್ಮೆಂಟ್ ಆಫೀಸಲ್ಲಿ ನಾವು ಹೋದ ತಕ್ಷಣ ನಮ್ಮ ಕೆಲಸ ಆಗೋಲ್ಲ, ಅದಕ್ಕೇನೋ ಒಂದು ಪ್ರೊಸೀಜರ್ ಇರ್ಬೋದು. ಆದರೆ ನ್ಯಾಯವಾಗಿ ನಡೆದರೆ ಅಲ್ಲಿ ಕನ್ಸಿಡರೇಷನ್ಸ್ ಇದ್ದೇ ಇರ್ತದೆ. ರಂಗಪ್ರಿಯ ಮಹಾದೇಶಿಕರು ಅಂತ ಓಡಾಡುವ ಪರಮಾತ್ಮನಂತೆ ಇದ್ದಂಥ ಮಹಾನುಭಾವರು, ಶ್ರೀರಂಗ ಮಹಾಗುರುಗಳ ಶಿಷ್ಯರು, ಅಜಾತ ಶತ್ರುಗಳಾದ ಮಹಾನುಭಾವರು, ಅವರು ಹೇಳಿದ್ದಾರೆ ಹೆಣ್ಣು ಮಕ್ಕಳಿಗೆ ಕಲಿಸಿ ಚೆನ್ನಾಗಿ ಅಂತ. ಚಳ್ಳಕೆರೆ ಬ್ರದರ್ಸ್ ಅವರಿಗೆ ಹೇಳಿದ್ರು, ನಿಮ್ಮ ಮಗಳು ಎಷ್ಟು ಒಳ್ಳೆ ಚೆನ್ನಾಗಿ ಹೇಳ ಹೇಳಬಲ್ಲಳು, ಹೀಗೆ ಕಲಿಸಿ ವೇದವನ್ನು ಅಂತ. ಹೀಗಾಗಿ ಆ ವಿಷಯದಲ್ಲಿ ನಮ್ಮ ಪರಂಪರೆ ದೊಡ್ಡದಾಗಿ ನಡ್ಕೊಂಡಿದೆ. ಏನಂದರೆ ಅವರಿಗೆ ನಡ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡಬೇಕು.
ಎಸ್.
ಫ್ಯಾಷನ್ಗೋಸ್ಕರ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ಯಾರಿಗೂ ಯಾವುದು ದಕ್ಕೋದಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.